ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಅರಣ್ಯಕಾಂಡದಲ್ಲಿ ಲಕ್ಷ್ಮಣನು ಸೀತೆಯೊಬ್ಬಳನ್ನೇ ಬಿಟ್ಟು ಬಂದುದಕ್ಕೆ ರಾಮನ ನಿಂದನೆ ಎಂಬ ಐವತ್ತೊಂಬತ್ತನೆಯ ಸರ್ಗಕ್ಕೆ ಸ್ವಾಗತ. ಅತಾಶ್ರಮಾದುಪಾವೃತ್ತ ಮಂತರ ರಘುನಂದನಃ ಪರಿಪಪ್ರಚ್ಛ ಸೌಮಿತ್ರೀಂ ರಾಮೋ ದುಃಖಾದಿದಂ ವಚಃ. ಆಶ್ರಮಕ್ಕೆ ಹೋಗುವ ಮೊದಲು ರಾಮನು ಲಕ್ಷ್ಮಣನನ್ನು ಸಂಧಿಸಿದ ನಂತರ ಆ ಸಮಯದಲ್ಲಿ ನಡೆದ ಸಂಭಾಷಣೆಯನ್ನು ಈ ಸರ್ಗದಲ್ಲಿ ಪುನೆಯನ್ನು ಈ ಸರ್ಗದಲ್ಲಿ ಪುನಃ ವಿಸ್ತಾರವಾಗಿ ಹೇಳಿದೆ. ಏಕೆಂದರೆ ಹಿಂದಿನ ಸರ್ಗದಲ್ಲಿ ಈಗಾಗಲೇ ರಾಮನು ಆಶ್ರಮಕ್ಕೆ ಬಂದು ಅಲ್ಲಿ ಸೀತೆಯನ್ನು ಕಾಣದೆ ದುಃಖದಿಂದ ಪೀಡಿತನಾಗಿದ್ದಾನೆ. ಆದರೆ ಅದಕ್ಕೆ ಮುನ್ನ ನಡೆದ ಸಂಭಾಷಣೆಯನ್ನು ಈ ಸರ್ಗದಲ್ಲಿ ಹೇಳಲಾಗಿದೆ. ಮಾಯಾ ಮೃಗವನ್ನು ಸಂಹರಿಸಿ ಆಶ್ರಮಕ್ಕೆ ಅಲ್ಲಿ ಆಶ್ರಮದ ಕಡೆಯಿಂದ ಬರುತ್ತಿದ್ದ ಲಕ್ಷ್ಮಣನನ್ನು ನೋಡಿ ಅತಿ ದುಃಖದಿಂದ ಪ್ರಶ್ನಿಸಿದನು. ಲಕ್ಷ್ಮಣ, ನೀನು ಸೀತೆಯ ರಕ್ಷಕನಾಗಿರುವೆ ಎಂಬ ವಿಶ್ವಾಸದಿಂದಲೇ ನಾನವಳನ್ನು ನಿನ್ನ ರಕ್ಷಣೆಗೊಪ್ಪಿಸಿ ಹೊರಟು ಹೋದೆನು. ಹೀಗಿರುವಾಗ ಅವಳೊಬ್ಬಳನ್ನೇ ಬಿಟ್ಟು ಆಶ್ರಮದಿಂದ ನೀನು ಬಂದುದೇಕೆ? ಮೈಥಿಲಿಯನ್ನು ಪರಿತಿ ಮೈಥಿಲಿಯನ್ನು ಪರಿತ್ಯಜಿಸಿ ಬಂದಿರುವ ನಿನ್ನನ್ನು ನೋಡಿದೊಡನೆಯೇ ಮಹತ್ತರವಾದ ಅನಿಷ್ಟವೇ ಸಂಭವಿಸಿರಬಹುದೆಂಬ ಸಂದೇಹದಿಂದ ನನ್ನ ಮನಸ್ಸು ಬಹಳವಾಗಿ ಕಳವಳಗೊಳ್ಳುತ್ತಿದೆ. ಅವಳಿಗೆ ಅನಿಷ್ಟವು ಒದಗಿರುವುದು ಸತ್ಯವೇ ಇರಬಹುದು. ಸೀತೆಯನ್ನು ಬಿಟ್ಟು ನೀನೊಬ್ಬನೇ ಅರಣ್ಯದ ಹಾದಿಯಲ್ಲಿ ಬರುತ್ತಿರುವುದನ್ನು ದೂರದಿಂದ ಕಡೆಗಣ್ಣು ಮಿಡಿಯಲು ಪ್ರಾರಂಭಿಸಿತು. ಎಡಭುಜವು ಅದುರತೊಡಗಿತು. ಎದೆಯು ಡವ ಡವನೆ ಹೊಡೆದುಕೊಳ್ಳಲು ಪ್ರಾರಂಭಿಸಿತು. ಶ್ರೀರಾಮನು ಹೀಗೆ ಹೇಳಲು ಶುಭಲಕ್ಷಣನಾದ ಲಕ್ಷ್ಮಣನಿಗೆ ಅತ್ಯಂತ ದುಃಖವಾಯಿತು. ಅವನು ದುಃಖಿತನಾಗಿದ್ದ ರಾಮನಿಗೆ ಹೇಳಿದನು, ಅಣ್ಣ, ನಾನು ಸ್ವಂತ ಇಚ್ಛೆಯಿಂದ ಸೀತೆಯನ್ನು ಸೀತೆಯನ್ನು ಬಿಟ್ಟು ಇಲ್ಲಿಗೆ ಬರಲಿಲ್ಲ. ಕರ್ಣ ಕಠೋರವಾದ ಮಾತುಗಳಿಂದ ಸೀತೆಯೇ ನನ್ನನ್ನು ನಿನ್ನ ಬಳಿಗೆ ಹೋಗುವಂತೆ ಪ್ರಚೋದಿಸಿದಳು. ಆದುದರಿಂದ ನಾನು ನಿನ್ನನ್ನರಸಿ ಬಂದೆನು. ಹಾ ಸೀತೆ, ಲಕ್ಷ್ಮಣ ಪರಿತ್ರಾಹಿ, ಲಕ್ಷ್ಮಣ ಕಾಪಾಡು ಕಾಪಾಡು ಎಂದು ಆರ್ಯನಾದ ನೀನೇ ಗಟ್ಟಿಯಾಗಿ ಕೂಗಿಕೊಂಡಂತೆ ಸೀತೆಯ ಕಿವಿಗಳಲ್ಲಿಯೂ ಬಿದ್ದಿತು. ಅಂತಹ ಹೃದಯ ವಿದ್ರಾವಕವಾದ ಆರ್ತ ಸ್ವರವನ್ನು ಕೇಳಿ ನಿನ್ನ ಮೇಲಿನ ಗಾಢವಾದ ಪ್ರೀತಿಯ ಕಾರಣದಿಂದಾಗಿ ವೈದೇಹಿಯು ಭಯದಿಂದ ಕಂಗೆಟ್ಟಳು. ಗಟ್ಟಿಯಾಗಿ ಅಳುತ್ತಾ ನಿನ್ನ ರಕ್ಷಣೆಗೆ ಬೇಗನೆ ಹೋಗುವಂತೆ ನನ್ನನ್ನು ಒತ್ತಾಯಿಸಿದಳು. ಅವಳು ಹಲವು ಬಾರಿ ನನ್ನನ್ನು ನಿನ್ನ ರಕ್ಷಣೆಗೆ ನನ್ನನ್ನು ನಿನ್ನ ರಕ್ಷಣೆಗೆ ಹೋಗಲು ಒತ್ತಾಯಿಸಿದರೂ ಒಡನೆಯೇ ಅವಳನ್ನು ಬಿಟ್ಟು ನಾನು ಹೊರಡಲಿಲ್ಲ. ನಿನ್ನ ಪರಾಕ್ರಮದಲ್ಲಿ ವಿಶ್ವಾಸ ಹುಟ್ಟಿಸುವ ಸಲುವಾಗಿ ನಾನು ಈ ಮಾತುಗಳನ್ನು ಅವಳಿಗೆ ಹೇಳಿದೆನು. ನತ್ತ ನತತ್ ಪಶ್ಯಾಮಹಂ ರಕ್ಷೋ ಯದಸ್ಯ ಭಯಮಾವಹೇ ನಿವೃ ನಿವೃತ್ತ ಭಸ್ತೆ ತತ್ಕೇನಾಪ್ಯೇವ ಮುದಾಹೃತಂ. ಆರ್ಯೇ, ನಮ್ಮಣ್ಣನಾದ ರಾಮನಿಗೆ ಭಯವನ್ನುಂಟು ಮಾಡುವಷ್ಟು ಸಾಮರ್ಥ್ಯವಿರುವ ರಾಕ್ಷಸನನ್ನು ನಾನು ಇದುವರೆಗೂ ಕಂಡಿಲ್ಲ. ಆದುದರಿಂದ ನೀನು ಕೇಳಿದ ಆರ್ತನಾದವು ಅವನದಲ್ಲ. ಯಾವನೋ ರಾಕ್ಷಸನು ನಮ್ಮಣ್ಣನ ಧ್ವನಿಯನ್ನು ಅನುಕರಣೆ ಮಾಡಿ ಹೀಗೆ ಕೂಗಿಕೊಂಡಾನೆ. ಆದುದರಿಂದ ನೀನು ಭಯವನ್ನು ತ್ಯಜಿಸು, ನೆಮ್ಮದಿಯಿಂದಿರು. ವಿಗರ್ಹಿತಂಚ ನೀಚಂಚ ಕಥಮಾರ್ಯೋಭಿಧಾಸ್ಯತಿ ತ್ರಾಹೀತಿ ವಚನಂ ಸೀತೆ ಯಸ್ತ್ರಾಯೇತ್ ಪಿತ್ ಪಿತ್ರದ ಪಿತ್ರ ಎಸ್ತ ಎಸ್ತಾಯೇ ತ್ರಿದ ತ್ರಿದಶಾನಪಿ. ದೇವತೆಗಳನ್ನಾದರೂ ರಕ್ಷಿಸಲು ಸಮರ್ಥನಾಗಿರುವ ಆರ್ಯನಾದ ನಮ್ಮಣ್ಣನು ನಿಂದ್ಯವೋ ತುಚ್ಛವೋ ಆದ ತ್ರಾಹಿ ಕಾಪಾಡು ಎಂಬ ಶಬ್ದವನ್ನು ಹೇಗೆ ತಾನೇ ಉಚ್ಚರಿಸುವನು? ಅವನ ಬಾಯಿಂದ ಇಂತಹ ಮಾತು ಬಂದಿತೆಂಬುದನ್ನು ನಂಬಲಾದರೂ ಸಾಧ್ಯವಿದೆಯೇ? ಯಾವುದೋ ಕಾರಣದಿಂದ ಯಾವನೋ ರಾಕ್ಷಸನೋ ನಮ್ಮಣ್ಣನ ಧ್ವನಿಯನ್ನ ಮಣ್ಣನ ಧ್ವನಿಯನ್ನೇ ಅನುಕರಿಸಿ ಲಕ್ಷ್ಮಣ ತ್ರಾಹಿಮಾಂ, ಲಕ್ಷ್ಮಣ ನನ್ನನ್ನು ಕಾಪಾಡು ಎಂದು ಗೋಳಿನ ಧ್ವನಿಯಲ್ಲಿ ಹೇಳಿದ್ದಾನೆ. ಶೋಭನಳೆ, ಇದು ರಾಕ್ಷಸನೇ ಹೇಳಿರುವ ಮಾತು. ಭಯದಿಂದಲೋ ಆಯಾಸದಿಂದಲೋ ತ್ರಾಹಿ ಎಂದು ಕೂಗಿಕೊಂಡಿದ್ದಾನೆ. ಇದರಿಂದ ನೀನು ಅಧೀರಳಾಗಬೇಡ, ವ್ಯಥೆ ಪಡಬೇಡ. ಅಲ್ಪ ಸ್ವಭಾವದವರಾದ ಸ್ತ್ರೀಯರು ಮಾತ್ರವೇ ಇಂತಹ ಭಯಕ್ಕೆ ತಮ್ಮ ಮನಸ್ಸಿನಲ್ಲಿ ಅವಕಾಶ ಮಾಡಿಕೊಳ್ಳುತ್ತಾರೆ. ನಿನ್ನಂತಹ ವೀರ ರಮಣೀಯರು ಹೀಗೆ ಎಂದೂ ಭಯಪಡಬಾರದು. ದೇವಿ, ವ್ಯಾಕುಲಗೊಳ್ಳಬೇಡ, ಸ್ವಸ್ಥಳಾಗಿರು, ನಿಶ್ಚಿಂತಳಾಗಿರು. ನಸೋಸ್ತಿ ತ್ರಿಷು ಲೋಕೇಶು ಪುಮಾನ್ಯೋ ರಾಘವಂ ರಣೆ ಜ ಜಾಯಮಾನೋ ವಾ ಸಂಯುಗೇ ಯಃ ಪರಾಜಯೇತ್ ಅಜೇಯೋ ರಾಘವೋ ಯುದ್ಧೇ ದೇವೈ ಶಕ್ರ ಪುರೋಗಮೈಹಿ. ಸ್ವರ್ಗ, ಮರ್ತ್ಯ, ಪಾತಾಳ ಈ ಮೂರು ಲೋಕಗಳಲ್ಲಿ ರಾಘವನನ್ನು ಯುದ್ಧದಲ್ಲಿ ಪರಾಜಯಗೊಳಿಸುವ ಸಾಮರ್ಥ್ಯದಿಂದ ಕೂಡಿರುವ ಮನುಷ್ಯನು ಇದುವರೆಗೆ ಹುಟ್ಟಿಲ್ಲ, ಮುಂದೆ ಹುಟ್ಟುವುದೂ ಇಲ್ಲ. ಯುದ್ಧದಲ್ಲಿ ಇಂದ್ರ ಪ್ರಮುಖರಾದ ದೇವತೆಗಳು ಶ್ರೀರಾಮನನ್ನು ಜಯಿಸಲಾರರು. ಅಣ್ಣ, ನಾನು ವೈದೇಹಿಗೆ ಇಷ್ಟೆಲ್ಲ ಧೈರ್ಯ ಹೇಳಿ ಸಮಾಧಾನಗೊಳಿಸಲು ಯತ್ನಿಸಿದರು. ಕಲುಷಿತವಾದ ಬುದ್ಧಿಯಿಂದ ಕೂಡಿದ್ದ ಅವಳು ಕಣ್ಣೀರಿಡುತ್ತಾ ಅತಿ ದಾರುಣವಾದ ಮತ್ತು ಎದೆಯನ್ನೇ ಸೀಳುವಂತಹ ಈ ಮಾತುಗಳನ್ನು ಹೇಳಿದಳು. ಭಾವೋ ಮಯಿ ತವಾತ್ಯರ್ಥಂ ಪಾಪ ಏವ ನಿವೇಶಿತಃ ವಿನಷ್ಟೇ ಭ್ರಾತರಿ ಪ್ರಾಪ್ತುಂ ನ ಚ ತ್ವಂ ಮಾಮುಪ ಮಾಮವಾಪ್ಸ್ಯಸೆ. ಸಂಕೇತ ಸಂಕೇತಾದ್ ಭರತೇನ ತ್ವಂ ರಾಮಂ ಸಮನುಗಚ್ಚಸಿ ಕ್ರೋಶಂತಂ ಹಿ ಯಥಾತ್ಯರ್ಥಪದ್ಯಸೆ. ರಿಪುಃ ಪ್ರಚ್ಛನ್ನಚಾರಿ ತ್ವಂ ಮದರ್ಥಮನುಗಚ್ಚಸಿ ರಾಘವಸ್ಯಾಂತರ ಪ್ರೇಪ್ತೋಸ್ತಥೈನಂ ನಾಭಿಪದ್ಯಸೆ. ಲಕ್ಷ್ಮಣ, ನೀನು ನನ್ನ ವಿಷಯದಲ್ಲಿ ಪಾಪಕರವಾದ ದುರ್ಭಾವನೆಯನ್ನೇ ಇಟ್ಟುಕೊಂಡಿರುವೆ. ನಿಮ್ಮಣ್ಣನು ವಿನಾಶ ಹೊಂದಿದ ನಂತರ ನನ್ನನ್ನು ಪಡೆದುಕೊಳ್ಳುವ ಆಶೆದುಕೊಳ್ಳುವ ಆಶಯವು ನಿನಗಿದೆ. ಆದರೆ ನನ್ನನ್ನು ಮಾತ್ರ ನೀನು ಪಡೆದುಕೊಳ್ಳಲಾರೆ. ರಾಮನನ್ನು ವಿನಾಶಗೊಳಿಸಲೆಂದೇ ಭರತನೊಡನೆ ಸಂಧಾನ ಮಾಡಿಕೊಂಡು ನೀನು ರಾಮನ ಜೊತೆಯಲ್ಲಿ ಅರಣ್ಯಕ್ಕೆ ಬಂದಿರುವೆ. ರಾಮನ ಅವಸಾನವನ್ನೇ ನೀನು ಬಯಸಿರುವೆ.
ಆದುದರಿಂದಲೇ ಲಕ್ಷ್ಮಣ ತ್ರಾಹಿ ತ್ರಾಹಿ ಎಂದು ಅವನು ಕಿರುಚಿ ಕಿರುಚಿಕೊಳ್ಳುತ್ತಿದ್ದರೂ ಅವನ ರಕ್ಷಣೆಗೆ ನೀನು ಹೋಗುತ್ತಿಲ್ಲ. ನಿಶ್ಚಯವಾಗಿಯೂ ನೀನು ರಾಮನಿಗೆ ವೇಷ ಮರೆಸಿಕೊಂಡು ವರ್ತಿಸುವ ಶತ್ರುವೇ ಆಗಿರುವೆ. ನನ್ನನ್ನು ಪಡೆಯುವ ಸಲುವಾಗಿಯೇ ನೀನು ಇದುವರೆಗೂ ಅವನನ್ನು ಅನುಸರಿಸಿ ಬಂದಿರುವೆ. ಆದರೆ ನನ್ನನ್ನು ಪಡೆದುಕೊಳ್ಳಲು ನಿನಗೆ ಖಂಡಿತವಾಗಿಯೂ ಸಾಧ್ಯವಾಗುವುದಿಲ್ಲ. ಸೀತಾದೇವಿಯ ಇಂತಹ ಕರ್ಣ ಕಠೋರವಾದ ಮಾತುಗಳನ್ನು ಕೇಳಿದೊಡನೆಯೇ ನನಗೆ ಕೋಪವು ಉಕ್ಕೇರಿ ಬಂದಿತು. ಕಣ್ಣುಗಳು ಕೆಂಪೇರಿದವು, ತುಟಿಗಳು ಅದುರತೊಡಗಿದವು. ಅವಳ ಬಳಿಯಲ್ಲಿ ಹೆಚ್ಚು ಹೊತ್ತು ನಿಲ್ಲಲು ಸಾಧ್ಯವಾಗದೆ ಒಡನೆಯೇ ನಾನು ಆಶ್ರಮದಿಂದ ಹೊರಬಿದ್ದೆನು. ಲಕ್ಷ್ಮಣನು ಹೀಗೆ ಹೇಳಲು ಹೇಳಲು ಸಂತಾಪದಿಂದ ವಿಮೋಹಿತನಾಗಿದ್ದ ಶ್ರೀರಾಮನು ಲಕ್ಷ್ಮಣನನ್ನು ತೆಗಳುತ್ತಲೇ ಹೇಳಿದನು, ದುಷ್ಕೃತಂ ಸೌಮ್ಯತಾಂ ವಿನಾ ಯತ್ವಮಾಗತಃ. ಸೌಮ್ಯನೇ, ಅವಳನ್ನು ಬಿಟ್ಟು ನೀನು ಇಲ್ಲಿಗೆ ಬಂದು ದೊಡ್ಡ ಅಕಾರ್ಯವನ್ನೇ ಮಾಡಿರುವೆ. ಜಾನನ್ನಪಿ ಸಮರ್ಥಂ ಮಾಂ ರಕ್ಷಸಾಂ ವಿನಿವಾರಣೆ ನೀನ ಕ್ರೋಧವಾಕ್ಯೇನ ಮೈಥಿಲ್ಯ ನಿಸ್ಸೃತೋ ಭವ. ರಾಕ್ಷಸರನ್ನು ತೊಡೆದು ಹಾಕುವುದರಲ್ಲಿ ನಾನು ಸಮರ್ಥನೆಂದು ತಿಳಿದಿದ್ದೂ ಕೂಡ ಸೀತೆಯಾಡಿದ ನಿಷ್ಠುರವಾದ ಮಾತುಗಳಿಂದ ಪ್ರೇರಿತನಾಗಿ ನೀನು ಅವಳನ್ನು ಬಿಟ್ಟು ಬಂದಿರುವೆ. ನಹಿತೇ ಪರಿತುಷ್ಯಾಮಿ ತ್ಯಕ್ತ್ವಾ ಯದ್ಯಾಸಿ ಮೈಥಿಲಿ ಕ್ರುದ್ಧಾಯ ಪರುಷಂ ಶ್ರುತ್ವಾ ಸ್ತ್ರೀಯಾ ಯತ್ವಮಿಹ ತೆತ್ವಮಿಹಾಗತಃ. ನಿನ್ನ ಈ ನಡವಳಿಕೆಯಿಂದ ನನಗೆ ತೃಪ್ತಿಯುಂಟಾಗಲಿಲ್ಲ. ಕೋಪಗೊಂಡ ಹೆಂಗಸಿನ ಕಠೋರವಾದ ಮಾತುಗಳನ್ನು ಕೇಳಿದ ಮಾತ್ರದಿಂದಲೇ ನೀನು ನಿನ್ನ ಕರ್ತವ್ಯವನ್ನು ಮರೆತು ಅವಳನ್ನು ಆಶ್ರಮದಲ್ಲಿಯೇ ಪರಿತ್ಯಜಿಸಿ ಹೊರಟು ಬಂದಿರುವುದು ನನಗೆ ಸ್ವಲ್ಪ ಇಷ್ಟವಾಗಲಿಲ್ಲ. ಸರ್ವಥಾ ತ್ವಪನೀತಂತೆ ಸೀತಾ ಸೀತೆಯ ಯತ್ ಪ್ರಚೋದಿತಃ ಕ್ರೋಧಸ್ಯ ವಶಮಾಪನ್ನ ನಾಕರೋ ನಾಕರೋ ಶಾಸನಂ ಮಮ. ಲಕ್ಷ್ಮಣ, ನೀನು ಬಹಳ ದುಡುಕಿಬಿಟ್ಟೆ. ಸೀತೆಯ ನಿಷ್ಠುರವಾದ ವಾಕ್ಯಗಳಿಂದ ಪ್ರಚೋದಿತನಾಗಿ ನೀನು ಕೋಪಕ್ಕೆ ವಶನಾಗಿ ಬಿಟ್ಟೆ. ಅದರಿಂದಲೇ ನೀನು ನನ್ನ ಆಜ್ಞೆಯನ್ನು ಪರಿಪಾಲಿಸಲಿಲ್ಲ. ಮೃಗರೂಪಿಯಾಗಿದ್ದ ಯಾವ ರಾಕ್ಷಸನು ನನ್ನನ್ನು ಆಶ್ರಮದಿಂದ ಹೊರಬರುವಂತೆ ಮಾಡಿದನೋ ಆ ರಾಕ್ಷಸನೇ ನನ್ನ ಬಾಣಗಳಿಂದ ಪ್ರಹೃತನಾಗಿ ಅಸುನೀಗಿ ಕೆಳಗೆ ಬಿದ್ದಿದ್ದಾನೆ. ಲಕ್ಷ್ಮಣ, ಧನುಸ್ಸನ್ನು ಸೆಳೆದು ವಿಲಾಸಕ್ಕಾಗಿ ಬಳಸುವ ಬಾಣವನ್ನೇ ಅನುಸಂಧಾನ ಮಾಡಿ ಮೃಗರೂಪನಾಗಿದ್ದ ಆ ರಾಕ್ಷಸನನ್ನು ಪ್ರಹರಿಸಿದೆನು. ಒಡನೆಯೇ ಅವನು ಮೃಗರೂಪವನ್ನು ಬಿಟ್ಟು ಭುಜಕೀರ್ತಿಗಳನ್ನು ಧರಿಸಿದ ರಾಕ್ಷಸನಾಗಿ ಪರಿವರ್ತನೆ ಹೊಂದಿ ಗಟ್ಟಿಯಾಗಿ ಕಿರುಚಿಕೊಂಡನು. ಬಾಣವು ತಗುಲಿದ ಮಾತ್ರದಿಂದಲೇ ಆ ರಾಕ್ಷಸನು ನನ್ನ ಧ್ವನಿಯನ್ನೇ ಅನುಕರಿಸುತ್ತಾ ಬಹಳ ದೂರದವರೆಗೆ ಸ್ಪಷ್ಟವಾಗಿ ಕೇಳಿ ಹಾ ಸೀತೆ, ಹಾ ಲಕ್ಷ್ಮಣ, ತ್ರಾಹಿ ತ್ರಾಹಿ ಎಂದು ಸುದಾರುಣವಾಗಿ ಕೂಗಿದನು. ಅದರ ಪರಿಣಾಮವಾಗಿಯೇ ನೀನು ಸೀತೆಯನ್ನು ಬಿಟ್ಟು ಇಲ್ಲಿಗೆ ಬಂದಿರುವೆ. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಅರಣ್ಯಕಾಂಡದಲ್ಲಿ ಐವತ್ತೊಂಬತ್ತನೆಯ ಸರ್ಗವು. ನಮಸ್ತೆ ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.